ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಇಂದು RCB versus Punjab Kings ನಡುವೆ ಇಲ್ಲಿ ಒಂದು qualifier 1 ಪಂದ್ಯ ಕೂಡ ನಡೀತಿದೆ. ಈ ಒಂದು ಕ್ವಾಲಿಫೈಯರಲ್ಲಿ RCB playing 11ರಲ್ಲಿ ಯಾವೆಲ್ಲ ಬದಲಾವಣೆ ಇರುತ್ತೆ, ಬಟ್ ಯಾವ ಥರ ರೆಕಾರ್ಡ್ ಇದೆ ಈ ಒಂದು ಪ್ಲೇ ಆಫ್ಸಲ್ಲಿ ನಮ್ಮ RCB ತಂಡದಂತ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ಇಲ್ಲಿ ರೆಕಾರ್ಡ್ ನೋಡ್ತಾ ಹೋದರೆ, ಇದೀಗ 11 ವರ್ಷಗಳ ಬಳಿಕ ಇಲ್ಲಿ ಪಂಜಾಬ್ ಕಿಂಗ್ಸ್ ತಂಡ ಪ್ಲೇ ಆಫ್ ತಲುಪಿದೆ. ನಮ್ಮ RCB ತಂಡ ಆಫ್ಟರ್ 9 ಇಯರ್ಸ್ ಆದಮೇಲೆ ಇಲ್ಲಿ ಕ್ವಾಲಿಫೈಯರ್ ಪಂದ್ಯ ಆಡ್ತಿರೋದು. ಅಂದರೆ ನಾವು ಕಳೆದ ಬಾರಿ ಆಡಿದ್ದು 2016ರಲ್ಲಿ, ಅದು SRH ವಿರುದ್ಧ ಅಂತ ನಾನು ಅನ್ಕೋತೀನಿ. ಬಟ್ ಇಲ್ಲಿ ನಮ್ಮ RCB ತಂಡ ಒಂದು ಪರ್ಫಾರ್ಮೆನ್ಸ್ ಕೊಟ್ಟು ಸೋತಿತ್ತು. ಬಟ್ ಅದೇ ಥರ ಇಲ್ಲಿ ಈ ಒಂದು ಪಂದ್ಯಕ್ಕೆ ನಮ್ಮ RCB ತಂಡದ ಪ್ಲೇಯಿಂಗ್ 11 ನೋಡ್ತಾ ಹೋದರೆ ಇದು ಎರಡು ಬದಲಾವಣೆ ಆಗೋದು ಪಕ್ಕ. ಜಾಶ್ the boss ಇದೀಗ RCB ತಂಡಕ್ಕೆ ಎಂಟ್ರಿ ಕೊಟ್ಟರೆ, ಇನ್ನು ಅದೇ ಥರ tim david ಕೂಡ ಇಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಹಿಂದಿನ ಪಂದ್ಯದಲ್ಲಿ LSG ವಿರುದ್ಧ ಆಡುವಾಗ ನಮ್ಮ ತಂಡದ ದಿನೇಶ್ ಕಾರ್ತಿಕ್ ಆಗಲಿ, ಇನ್ನು ಜಿತೇಶ್ ಶರ್ಮಾ ಆಗಲಿ ಇಲ್ಲಿ ಒಂದು ಸರ್ಪ್ರೈಸ್ ಇರುತ್ತಂತ ಹೇಳಿದರು. ಬಟ್ ಅದು tim david ಮತ್ತು Josh hazzelwood ಇಬ್ಬರು ಬರ್ತಾರೆ ಅಂತ ಕೂಡ ಕನ್ಫರ್ಮೇಷನ್ ಇಲ್ಲಿ ಕೊಟ್ಟಿದ್ರು. ಅಂದರೆ ಇವರು ಆಡ್ತಾರ ಇಲ್ವಾ ಅಂತ ಇವತ್ತು ಕಾದು ನೋಡಬೇಕು. ನನ್ನ ಪ್ರಕಾರ ಇವತ್ತು ಜಾಶ್ ಮತ್ತು tim david ಅವರು ಆಡ್ತಾರೆ ಅಂತ ಅನ್ಕೋತೀನಿ. Josh hazzelwood ಆಡಕ್ಕೆ ಬಂದಿರೋದು ಈಗ ಪ್ಲೇ ಆಫ್ ಪಂದ್ಯಗಳಿಗೆ ಮಾತ್ರ. ಇನ್ನು RCB playing 11 ನೋಡ್ತಾ ಹೋದ್ರೆ ಇಲ್ಲಿ ಎಂದಿನಂತೆ ವಿರಾಟ್ ಮತ್ತು ಸಾಲ್ಟ್ ಓಪನಿಂಗ್ ಇದ್ರೆ, ನಂಬರ್ 3 ಮಯಾಂಕ್ ಅಗರ್ವಾಲ್, ನಂಬರ್ 4 ರಜತ್ ಪಾಟಿದಾರ್, ನಂಬರ್ 5 ಜಿತೇಶ್ ಶರ್ಮಾ ಆದರೆ, ನಂಬರ್ 6 tim David, number 7 ರೊಮಾರಿಯೋ ಶೆಫರ್ಡ್ ಬಂದರೆ, ನಂಬರ್ 8ಅಲ್ಲಿ ಕೃನಾಲ್ ಪಾಂಡ್ಯ ನಮ್ಮ ತಂಡದಲ್ಲಿ ಇರಲಿದ್ದಾರೆ. ಇನ್ನು ಬಾಲಿಂಗ್ ವಿಭಾಗದಲ್ಲಿ ಹಜಲ್ವುಡ್, ಯಶ್ ದಯಾಳ್, ಭುವನೇಶ್ವರ್ ಕುಮಾರ್. ನನ್ನ ಪ್ರಕಾರ ಒಂದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ಇಂದು ಸುಯಶ್ ಶರ್ಮಾ ಅವರ ಬದಲಿಗೆ ಸ್ವಪ್ನಿಲ್ ಸಿಂಗ್ ಅವ್ರನ್ನ ತರಬೇಕು. ಯಾಕಂದ್ರೆ ಸ್ವಪ್ನಿಲ್ ಸಿಂಗ್ ತಂದಾಗ RCB ಇದೀಗ ಲಕ್ಕಿ ಟೀಮ್ ಆಗಿತ್ತು. ಅಂದರೆ ಎಲ್ಲ ಪಂದ್ಯ ಗೆದ್ದು ಈಗ ನಾವು ಪ್ಲೇ ಆಫ್ಸ್ ಎಂಟ್ರಿ ಕೊಟ್ಟಾಗ ಅಲ್ಲಿ ಸ್ವಪ್ನಿಲ್ ಸಿಂಗ್ ಅವರ ಕರಾಮತ್ತು ಕೂಡ ನಮ್ಮ ತಂಡಕ್ಕೆ ಇತ್ತು. ಹೀಗಾಗಿ ನಾವು ಕಳೆದ ಪಂದ್ಯದಲ್ಲಿ ಕೂಡ ಸುಯಶ್ ಶರ್ಮಾ ದುಬಾರಿ ಆದರು. ಬಟ್ ಅವರ ಬದಲಿಗೆ ಇಲ್ಲಿ ಸ್ವಪ್ನಿಲ್ ಸಿಂಗ್ ಅವ್ರನ್ನ ತಂದರೆ ಇನ್ನಷ್ಟು ಬಾಲಿಂಗ್ ಆಗಲಿ, ಬಟ್ ಬ್ಯಾಟಿಂಗ್ ಕೂಡ ಇಲ್ಲಿ ಚೆನ್ನಾಗಿ ಮಾಡ್ತಾರೆ. ಬಟ್ ಇದು ಏನಪ್ಪ ಅಂದರೆ RCB ತಂಡಕ್ಕೆ ಇಂದು ಆಗಬೇಕು. ಇನ್ ಕೇಸ್ ಇವತ್ತು RCB ಗೆಲ್ತಂದರೆ ಜೂನ್ 3ನೇ ತಾರೀಕು ಇದಕ್ಕೆ ಫೈನಲ್ ಪಂದ್ಯ ನಮ್ಮ RCB entry ಕೊಡುತ್ತೆ. ಹೀಗಾಗಿ ಈ ಒಂದು ಪಂದ್ಯ ಏನಪ್ಪ ಅಂದರೆ RCB ಅಭಿಮಾನಿಗಳಿಗೆ ಮತ್ತು RCBಗೆ ತುಂಬ ಇಂಪಾರ್ಟೆಂಟ್. ಅಂದರೆ ಇನ್ ಕೇಸ್ ಈ ಒಂದು ಪಂದ್ಯ ಸೋತರೆ ನಾವಿಲ್ಲಿ ಮತ್ತೊಮ್ಮೆ ಇದೀಗ ಇನ್ನೊಂದು ಪಂದ್ಯ ಆಡಲಿ ಅವಕಾಶ ಇರುತ್ತೆ. ಇದು ಏನಪ್ಪ ಅಂದರೆ RCB versus Punjab Kings ನಡುವೆ ಇವತ್ತಿನ ಪಂದ್ಯ ರೋಚಕ ಪಂದ್ಯ ಅಂತಲೇ ಇಲ್ಲಿ ಹೇಳ್ಬೋದು. ಇನ್ನು RCB ಗೆಲ್ಲಂತ ನಾವು ಹೇಳ್ತಾ ಇಲ್ಲಿ. ಇನ್ನು ಈ ಒಂದು ಪಂದ್ಯದಲ್ಲಿ RCB record ಮತ್ತೊಂದು ಏನಪ್ಪ ಅಂದರೆ, ಅಂದರೆ ಕ್ವಾಲಿಫೈಯರ್ ಟಾಪ್ 2ನಲ್ಲಿ ಫಿನಿಶ್ ಮಾಡಿದ ತಂಡಗಳು ಟೈಟಲ್ ಗೆದ್ದಿದ್ದು ಎಂಟು ಬಾರಿ. ಬಟ್ ಫಸ್ಟ್ ತಂಡ ಇಲ್ಲಿ ಐದು ಬಾರಿ ಗೆದ್ದರೆ, ನಂಬರ್ 3ದ ತಂಡ ಒಂದು ಬಾರಿ. ಫೋರ್ತ್ ಪ್ಲೇಸಲ್ಲಿ ಯಾವುದೇ ತಂಡ ಇಲ್ಲಿ ಗೆಲ್ಲಕ್ಕಾಗಿಲ್ಲ. ಇನ್ನು ಇಲ್ಲಿ RCB ಕೂಡ ಇದು ಸೆಕೆಂಡ್ ಇರೋದ್ರಿಂದ RCB ಇದೊಂದು ಒಳ್ಳೆಯ ಅವಕಾಶ ಅಂತ ನಾನು ಹೇಳ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಇಂದು RCB ಗೆಲ್ಲುತ್ತಾ ಇಲ್ಲವಾ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.